ಜ್ಞಾನ ಅನ್ನೋದು ಮೇಲಿನಿಂದ ಹುಟ್ಟಿ ಕೆಳಗೆ ಬರುವಂಥದ್ದಲ್ಲ. ಯಾಕಂದರೆ ಎಪ್ಪತ್ತೈದರಲ್ಲೇ ನಮಗೆ ಟುವರ್ಡ್ಸ್ ಈಕ್ವಾಲಿಟಿ ವರದಿಯನ್ನು ಕೊಟ್ಟವರು ಅವರು. ಅದರಲ್ಲಿ ಅವರು ಸ್ಪಷ್ಟವಾಗಿ ನಿರೂಪಿಸಿದ್ದಾರೆ, ಈ ದೇಶದ ಜ್ಞಾನ ವಿದ್ವತ್ತು ಎಲ್ಲ ಕೂಡ ನೆಲಮೂಲ ಸಂಸ್ಕೃತಿಯಲ್ಲೇ ಅಡಗಿದೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ಬಿಡುಗಡೆಯಾದ Edeya Pada ಈ ಪುಸ್ತಕ ಮೊದಲಿಗೆ ಎಲ್ಲರೂ ಕೊಂಡ್ಕೊಳ್ಳಿ ಅಂತ ಹೇಳ್ತೀನಿ, ಪ್ರಕಾಶಕರ ಪರವಾಗಿ, ಲೇಖಕರ ಪರವಾಗಿ. ಕೊಂಡ್ಕೊಳ್ದೇನೂ ಕೆಲವರ ಬಳಿ ಈಗಾಗಲೇ ಇರುತ್ತೆ. ಆದ್ದರಿಂದ ಈ ಪುಸ್ತಕದ ವಿವರಗಳ ಬಗ್ಗೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗಲ್ಲ. ಕೇವಲ ಒಂದೆರಡು ಸಾಲುಗಳಲ್ಲಿ ಹೇಳಬಹುದಾದರೆ, ಚಿಕ್ಕಮಗಳೂರಿನ ಸೊಲ್ಲಾಪುರದ ಮುಗಳಿ ಎನ್ನುವ ಒಂದು ಚಿಕ್ಕ ಹಳ್ಳಿಯಲ್ಲಿ ಅತ್ಯಂತ ಕೆಳಸ್ತರದ ಬಡ ಕುಟುಂಬದಲ್ಲೇ ಹುಟ್ಟಿರದ ಈ ಲಕ್ಷ್ಮೀ ದೇವಮ್ಮ ಅನ್ನುವ ಈ ಜಾನಪದ ಮ ಕಲೆ ಇರುವ ಮಹಿಳೆ, ಚಿಕ್ಕಂದಿನಿಂದ ಸುಶ್ರಾವ್ಯವಾದ ಕಂಠ ಇತ್ತು, ಭಜನೆ ಮಾಡೋದನ್ನು ಕಲ್ತಿದ್ರು. ಹಾಗೆ ಅದನ್ನೇ ಬೆಳೆಸ್ಕೊಂಡು ಆಮೇಲೆ ಜಾನಪದ ಹಾಡುಗಳು, ಶಾಸ್ತ್ರದ ಹಾಡುಗಳು ಇವುಗಳನ್ನೆಲ್ಲ ಹಾಡ್ತಾ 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 ಅವರ ಪ್ರತಿಭೆಯನ್ನು ಅವರಿ ಅವರ ಸುತ್ತ ಇದ್ದ ಸಮಾಜ ಗುರುತಿಸ್ತು. ಒಂದು ರೀತಿಯಲ್ಲಿ ಅವರ ಅದೃಷ್ಟ ಅದು. ನಂತರದಲ್ಲಿ ಆಕಾಶವಾಣಿ ಗುರುತಿಸಿದ್ರು, ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯವರು ಗುರುತಿಸಿದ್ರು. ಹೀಗಾಗಿ ಅವರೊಬ್ಬ ಅದ್ಭುತ ಜಾನಪದ ಕಲಾವಿದೆಯಾಗಿ ರೂಪುಗೊಂಡರು. ಇದಕ್ಕೆ ಮುನ್ನುಡಿ ಬರೆದಿರುವ ರಾಜಪ್ಪ ದಳವಾಯಿಯವರು ಹೇಳೋ ಹಾಗೆ ಈಕೆ ಒಂದು ಜಾನಪದ ಲೆಜೆಂಡ್ರಿ ಅಂತ ಕರೀತಾರೆ. ಲೆಜೆಂಡ್ ಅಂದರೆ ಗೊತ್ತಲ್ಲ ನಿಮಗೆ, ಅವರೇ ಒಂದು ದಂತಕಥೆಯಾಗುವ ಮಟ್ಟಕ್ಕೆ ಅವರು ಬೆಳೆದದ್ದು ತುಂಬ ಅದ್ಭುತ. ಈ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ, ಅಂದರೆ ಹೊಸ ಮಿಲೆನಿಯಂ ಯುಗದಲ್ಲಿ, ಈ ಆತ್ಮಕಥೆಗಳು, ಅದರಲ್ಲೂ ಮಹಿಳಾ ಆತ್ಮಕಥೆಗಳು ಒಂದು ಸುಗ್ಗಿಯೇ ಬಂದಿದೆ ಅಂತ ಹೇಳ್ಬೋದು. ಅದನ್ನು ನಾವು ಕಳೆದ ಅದಕ್ಕೆ ಮುಂಚೆ ಅಷ್ಟೊಂದು ನಾವು ನೋಡ್ತಿರ್ಲಿಲ್ಲ. ಅದರಲ್ಲೂ ವಿಶೇಷವಾಗಿ ಕನ್ನಡದಲ್ಲಿ ಇತ್ತೀಚೆಗೆ ಬರೀತಾರೆ. ಈ ಆತ್ಮಕಥೆಗಳ ರಚನೆ ಎರಡು ರೀತಿ ಇರುತ್ತೆ. ಅಕ್ಷರ ಜ್ಞಾನ ಬಲ್ಲವರು, ಸಾಹಿತ್ಯ ಗೊತ್ತಿರೋರು ಅಂತ ಲೇಖಕಿಯರೋ ಅಥವಾ ಕಲಾವಿದರೋ ತಮ್ಮ ಆತ್ಮಕಥೆಗಳನ್ನು ತಾವೇ ಬರ್ಕೊಂಡ್ರೆ, ಹಾಗೆ ಬರೆಯಲಾರದ ಸಾಮರ್ಥ್ಯ ಇರೋರು ಇರುವವರ ಕಥೆಯನ್ನು ತುಂಬ ಮುಖ್ಯ ಅಂತ ಮನಗಂಡು ಅದನ್ನು ನಿರೂಪಿಸುವ ಒಂದು ಸಂಪ್ರದಾಯ ಬಂದಿದೆ. ಈಗ ರೇವತಿಯವರ ಆತ್ಮಚರಿತ್ರೆಯನ್ನು ದು ಸರಸ್ವತಿಯವರು ಮಾಡಿರೋ ಥರ, ಅಕ್ಕೈ ಆತ್ಮಚರಿತ್ರೆಯನ್ನು ಡೊಮಿನಿಕ್ ಮಾಡಿರೋ ಥರ, ನಮ್ಮ ಸುನಂದಮ್ಮ ಅವರು ಕೂಡ ಈ ಲಕ್ಷ್ಮೀ ದೇವಮ್ಮ ಅವರ ಆತ್ಮಕಥೆಯನ್ನು ಮಾಡಿದ್ದಾರೆ.
ಯಾವುದಾದ್ರೂ ಒಬ್ಬ ವ್ಯಕ್ತಿಯ ಆತ್ಮಕಥೆಯನ್ನು ನಾವು ನಿರೂಪಿಸೋದೋ ಬರೆಯೋದೋ ಏನೋ ಅದನ್ನು ಮಾಡುವಾಗ ಆ ವ್ಯಕ್ತಿಯ ಸಾಧನೆಯ ಬಗ್ಗೆ ಅಥವಾ ಅವರು ಏನನ್ನ ಕುರಿತು ಬರೀತಾರೆ ಅನ್ನೋದರ ವಿಷಯದ ಬಗ್ಗೆ ನಿರೂಪಕರಿಗೂ ಒಂದು ಆಸಕ್ತಿ, ಒಲವು ಇರಬೇಕಾಗತ್ತೆ. ನನಗೆ ಗೊತ್ತಿರೋ ಹಾಗೆ ಅಥವಾ ನನಗೆ ಪರಿಚಯವಾದ ಹಾಗೆ ಸುನಂದಮ್ಮ ಅವರು ತೊಂಬತ್ತರ ದಶಕದಲ್ಲಿ, ಸುನಂದಮ್ಮ ಅಂದರೆ ನನಗೆ, ನಾವೆಲ್ಲ ಬೆಂಗಳೂರಿನಲ್ಲಿದ್ದವರು, ಅವ್ರು ಮೈಸೂರಲ್ಲಿದ್ದರು. ವಿಜಯ ದಬ್ಬೆಯವರ ಸ್ನೇಹ ಬಳಗದಲ್ಲಿದ್ದ ವ್ಯಕ್ತಿ. ನಾನು ಅವ್ರನ್ನ ಅವ್ರ ಶಿಷ್ಯೆ ಅಂದ್ಕೊಂಬಿಟ್ಟಿದ್ದೆ, ಆದರೆ ಅವರು ಓದಿದ್ದು ಬೆಂಗಳೂರಿನಲ್ಲೇ ಅಂತೆ. ಆ ಸ್ನೇಹ ಬಳಗದಲ್ಲಿದ್ದರು. ಮತ್ತು ಅವರು ಒಂದು ಜಾನಪದ ಕನ್ನ ಕನ್ನಡ ಜಾನಪದ ಸಾಹಿತ್ಯದಲ್ಲಿ ಮಹಿಳಾ ಜಗತ್ತು, ಸರಿನಾ ಟೈಟ್ಲು, ಆ ಜಾನಪದ ಲೇಖನಗಳನ್ನು ಅವರು ಸಂಪಾದಿಸಿದ್ರು. ಅದರಿಂದ ನಂಗೆ ಸುನಂದಮ್ಮ ಅಂದರೆ ಅವ್ರು ಇನ್ನು ಬೇರೆ ಏನು ಬರೀತಾರೆ, ಅವ್ರಿಗೆ ಏನು ಆಸಕ್ತಿ ಇದೆ ಏನೂ ಗೊತ್ತಿರಲಿಲ್ಲ. ಸುನಂದಮ್ಮ is equal to ಜಾನಪದ ಅಂತ ಅಂದ್ಕೊಂಬಿಟ್ಟಿದ್ದೆ ನಾನು. ಆ ನಂತರ ನಾನು ಅಷ್ಟೇ ಅಲ್ಲ ಅನ್ನೋದನ್ನು ಅವರು ಕಳೆದ ಮೂವತ್ತು ವರ್ಷಗಳಲ್ಲಿ ತೋರಿಸಿದ್ದಾರೆ. ಅದೇನೇ ಇರಲಿ, ಮೇಡಮ್ ಅವ್ರು ಹೇಳಿದ ಹಾಗೆ ಗ್ರಾಮೀಣ ಪ್ರದೇಶದಿಂದ ಬಂದ ಅವರು ಆ ಜಾನಪದ ಆಸಕ್ತಿಯನ್ನು, ಒಲವನ್ನೇ ತಮ್ಮ ಉಸಿರಾಗಿಸ್ಕೊಂಡವರು. ಮೊದಲ ಕೃತಿ ಅಷ್ಟೇ ಅಲ್ಲ, ನಂತರದಲ್ಲಿ ಅವರು ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಮಾಡಿದ ಬಹುಪಾಲು ಸಂಶೋಧನೆಗಳಲ್ಲೂ ಕೂಡ ಈ ಜಾನಪದದ ಜ ಒಂದು ತಂತಿ ಇದ್ದೇ ಇದೆ. ಅದು ಆಹಾರದ ಬಗೆಗಿನ ಸಂಶೋಧನೆಗಳಿರಬಹುದು, ಪರಿಸರದ ಬಗೆಗಿನ ಸಂಶೋಧನೆಗಳಿರ್ಬೋದು, ಇವೆಲ್ಲ ಎಲ್ಲೋ ಒಂದು ಕಡೆ ಅವರಿಗೂ ಜಾನಪದಕ್ಕೂ ಮತ್ತು ಅವರ ಪಿ ಹೆಚ್ ಡಿ ಇದರ ಎಲ್ಲದರಲ್ಲೂ ಒಂದು ಜಾನಪದದ ಒಂದು ವಲಯ ಅವರನ್ನು ಸುತ್ತಕೊಂಡಿದೆ. ಬಹುಶಃ ಆ ಕಾರಣಕ್ಕಾಗಿ ಅವರಿಗೆ ಈ ಲಕ್ಷ್ಮೀ ದೇವಮ್ಮನವರ ಬದುಕು ಮತ್ತು ಕಲೆ ಮತ್ತು ಅವರ ಜೀವನ ಆಕರ್ಷಿತರಾಗಿ ಅವರು ಈ ಕೃತಿಗೆ ಕೈ ಹಾಕಿದ್ದಾರೆ. ಸಬಿಹಾ ಮೇಡಮ್ ಅವರು ಮಾತಾಡುವಾಗ ಒಂದು ಹೇಳಿದ್ರು, ಅವರು ಸುನಂದಮ್ಮ ಅವರನ್ನು ಪರಿಚಯಿಸುತ್ತಾ ಹೇಳಿದ್ರು, ಅವರು ಬರೀ ಲೇಖಕಿಯಲ್ಲ, ದಕ್ಷ ಆಡಳಿತಗಾರ್ತಿ, ಉತ್ತಮ ಸಂಘಟಕಿ, ಮಹಿಳಾ ಹೋರಾಟಗಾರ್ತಿ. ಇಂಥ ಒಂದು ವ್ಯಕ್ತಿ ಒಬ್ಬ ಸಮಾಜದ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ನಿರೂಪಣೆ ಮಾಡೋಕ್ಕೆ ಹೊರಟಾಗ ಆ ನಿರೂಪಣೆ ಹೇಗಿರುತ್ತೆ? ಅಂಥ ವ್ಯಕ್ತಿ ಅಲ್ಲದೆ ಬರೀ ಸುಮ್ಮನೆ ಒಬ್ಬ ಬರಹಗಾರ್ತಿ, ಒಬ್ಬರು ಜಯಲಕ್ಷ ಲಕ್ಷ್ಮೀದೇವಮ್ಮನ ಕಥೆಯನ್ನು ನಿರೂಪಿಸಕ್ಕೆ ಹೋಗಿದ್ದಿದ್ದಿದ್ರೆ ಬರೀ ಆ ಹಾಡುಗಳು, ಅವರ ಕಲೆ, ಅವ್ರಿಗೆ ಬಂದ ಪ್ರಶಸ್ತಿಗಳು, ಅವರ ಅನುಭವ ಅಷ್ಟೇ ಮಾಡಿರ್ತಿದ್ರು. ಆದರೆ ಬಹುಮುಖ ವ್ಯಕ್ತಿತ್ವದ ಬಹು ಆಸಕ್ತಿಗಳಿರುವ ಸುನಂದಮ್ಮ ಈ ಪುಸ್ತಕನ ನಿರೂಪಿಸಿರುವುದರಿಂದ ಆಗಿರುವ ಲಾಭ ಏನು ಅಂತಂದರೆ, ಇಲ್ಲಿ ಲಕ್ಷ್ಮೀದೇವಮ್ಮ ಕೇವಲ ಒಬ್ಬ ಜಾನಪದ ಕಲಾವಿದೆಯಾಗಿ ಮಾತ್ರ ಉಳಿದಿಲ್ಲ. ಅವರು ಕಲಾವಿದೆ ಮತ್ತು ಅವರು ಆಶುಕವಿತ್ವ, ಒಂದು ಸಾಮಾಜಿಕ ಪ್ರಜ್ಞೆ ಇರೋದ್ರಿಂದ ಮಲೇರಿಯಾದರ ಬಗ್ಗೆ ಕೆಲಸ ಮಾಡ್ತಾರೆ. ಮ ಮಲೇರಿಯಾ ಬಗ್ಗೆ ಮತ್ತು ಇದು ಏಡ್ಸ್ ಕಾಯಿಲೆ ಅವುಗಳ ಬಗ್ಗೆ ಎಲ್ಲ ಆರೋಗ್ಯ ಇಲಾಖೆಗೆ ತಾವು ಒಂದು ಪ್ರತಿನಿಧಿ ಥರ ಕೆಲಸ ಮಾಡಿ ಹಾಡುಗಳನ್ನು ಕಟ್ಟಿ ಹಾಡಿ ಅವರು ಅವರ ಗಾಯನ ಕಲೆಯನ್ನು ಒಂದು ಸಾಮಾಜಿಕ ಬದಲಾವಣೆಯ ಜಾಗೃತಿಯ ವಾಹಕವಾಗಿ ಬಳಸ್ತಾರೆ ಅನ್ನೋದು ತುಂಬ ಮುಖ್ಯ. ಇದನ್ನು ಬೇರೆ ಯಾರೋ ನಿರೂಪಿಸ್ಬಿಟ್ಟಿದ್ರೆ ಇಂಥ ಸಣ್ಣ ಸಣ್ಣ ಅಂಶಗಳು ಮರೆ ಆಗಿರ್ತಿತ್ತು ಅಂತ ನನಗನ್ಸುತ್ತೆ. ಈ ಸಂದರ್ಭದಲ್ಲಿ ನಾನು ಮತ್ತೆ ಹೇಳಿದ ಹಾಗೆ ಇವರು ನಿಜವಾಗ್ಲೂ ನಾವು ಯಾರಾದರೂ ಹೆಮ್ಮೆ ಪಡಬಹುದಾದಂತಹ ನಮ್ಮ ನಾಡಿನ ಒಬ್ಬ ಕಲಾವಿದೆ ಅಂತ ನಮಗೆ ಖುಷಿಯಾಗುವಂಥದ್ದು ಯಾಕೆ ಅಂದರೆ, ಅಂಥ ಒಂದು ಕುಗ್ರಾಮದಿಂದ ಬಂದು ಅವರ ಪ್ರತಿಭೆಯ ಕಾರಣಕ್ಕಾಗಿ ಎಷ್ಟೊಂದು ಜನರ ಗಮನವನ್ನು ಸೆಳೀತಾರೆ ಅಂತಂದರೆ, ಅವರು ಕೇಂದ್ರ ಸಂಗೀತ ಅಕಾಡೆಮಿಯ ಬಹುಮಾನವನ್ನು ತೆಗೆದುಕೊಳ್ಳೋ ಮಟ್ಟಕ್ಕೆ ಹೋಗ್ತಾರೆ. ನಾನು ಸುಮ್ಮನೆ ಸಮಯ ಆಗತ್ತೆ, ಅವ್ರ ಪ್ರಶಸ್ತಿಗಳನ್ನು ಹೇಳಕ್ಕೋಗಲ್ಲ. ಒಂದು ಮೂವತ್ತು ಪ್ರಶಸ್ತಿಗಳೇ ಬಂದಿದೆ. ಮತ್ತು ರಾಷ್ಟ್ರಾಧ್ಯಕ್ಷ ಮುರ್ಮು ಅವರಿಂದನೂ ಪ್ರಶಸ್ತಿ ತಗೊಂಡಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರದ ಎಲ್ಲ ಪ್ರಶಸ್ತಿಗಳು. ಜಾನಪದ ಅಕಾಡೆಮಿ ಸದಸ್ಯೆ ಆಗ್ತಾರೆ. ಜಾನಪದದ ಕಮ್ಮಟಗಳು, ಕಾರ್ಯಾಗಾರಗಳು, ಅಲ್ಲೆಲ್ಲ ಕೂಡ ತಾವು ಗಳಿಸಿಕೊಂಡ ಕಲೆ ಏನಿದೆ ಅದನ್ನು ಇತರರಿಗೆ ಹಂಚ್ತಾರೆ, ಅದನ್ನು ತಮಗೆ ಮಾತ್ರ ಇಟ್ಕೊಳ್ಳಲ್ಲ. ಇವರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳನ್ನು ಹೇಳುವುದಕ್ಕಿಂತ ನೀವೆಲ್ಲ ಓದಿದ್ರೆ ನಿಮಗೆ ಗೊತ್ತಾಗತ್ತೆ ನನಗೆ ಯಾಕೆ ಈ ಕೃತಿ ತುಂಬ ಮುಖ್ಯ ಅಂತ. ಎರಡೇ ಎರಡು ವಿಷಯಗಳನ್ನು ಹೇಳಿ. ಒಂದು, ನಾವು ಮಹಿಳಾ ಅಧ್ಯಯನ ಅಥವಾ ಮಹಿಳಾ ವಿದ್ವತ್ ಲೋಕದಲ್ಲಿ ನನಗನ್ಸೋದು ಎಂಬತ್ತರ ದಶಕದವರೆಗೂ ಕೂಡ ನಾವು ಜ್ಞಾನ ಅನ್ನುವುದನ್ನು ಮೇಲಿನಿಂದ ಕೆಳಗಿಳಿಸ್ತಾ ಇದ್ವಿ. ಅಂದರೆ ಸಮಾಜದಲ್ಲಿ ದೊಡ್ಡ ದೊಡ್ಡ ಸಾಧಕರು ಏನೇನಿರ್ತಾರೆ, ಅವರು ಯಾವುದೇ ಹಂತದಲ್ಲಿ ಬಂದಿರಲಿ, ಅವರ ವಿಚಾರಗಳು, ಅವರ ಜ್ಞಾನ ವಾಹಿನಿಯನ್ನು ಕೆಳಗೆ ಹರಿಸ್ತಾ ಹೋಗ್ತಿದ್ವಿ. ಆದರೆ ತೊಂಬತ್ತರ ದಶಕದಿಂದ ನಮ್ಮ ವೀಣಾ ಮಜುಮ್ದಾರ್ ಅವರು ಅವರ ಆತ್ಮಚರಿತ್ರೆಯಲ್ಲಿ ಹೇಳೋ ಹಾಗೆ ಜ್ಞಾನ ಅನ್ನೋದು ಮೇಲಿನಿಂದ ಹುಟ್ಟಿ ಕೆಳಗೆ ಬರೋಂಥದ್ದಲ್ಲ. ಯಾಕಂದರೆ ಎಪ್ಪತ್ತೈದರಲ್ಲೇ ನಮಗೆ ಟುವರ್ಡ್ಸ್ ಈಕ್ವಾಲಿಟಿ ವರದಿಯನ್ನು ಕೊಟ್ಟವರು ಅವರು. ಅದರಲ್ಲಿ ಅವರು ಸ್ಪಷ್ಟವಾಗಿ ನಿರೂಪಿಸಿದ್ದಾರೆ, ಈ ದೇಶದ ಜ್ಞಾನ ವಿದ್ವತ್ತು ಎಲ್ಲ ಕೂಡ ನೆಲಮೂಲ ಸಂಸ್ಕೃತಿಯಲ್ಲೇ ಅಡಗಿದೆ. ನೆಲಮೂಲ ಸಂಸ್ಕೃತಿಯಲ್ಲಿ ಉಸಿರಾಡುತ್ತಿರುವ ಜನರ ವಿಚಾರಗಳು, ಬದುಕಿನ ರೀತಿ ನೀತಿಗಳು, ಅವರು ಕೊಟ್ಟು ಕೊಡುವ ಅಂಥ ಸಂಸ್ಕೃತಿಯ ವಿವರಗಳೇನಿದೆ ಅದೇ ನಮ್ಮ ಇಡೀ ದೇಶದ ಚಲನೆಗೆ ದಾರಿದೀಪ ಆಗಬಲ್ಲದು ಅಂತ ಅವರು ಬಂಕುರ ಟ್ರೈಬ್ಸ್ನ ಸ್ಟಡಿ ಮಾಡಿ ಅದರ ಆಧಾರದ ಮೇಲೆ ಮಹಿಳಾ ಅಧ್ಯಯನದ ವಿದ್ವತ್ತನ್ನು ಕಟ್ಕೊಡ್ತಾರೆ ಯಾರು, ವೀಣಾ ಮಜುಮ್ದಾರ್ ಅವರು. ಅದನ್ನೇ ಇಲ್ಲಿಗೆ ಅನ್ವಯಿಸೋದಾದರೆ, ಏನೂ ಓದಿಲ್ಲದ, ಬರೀ ಏಳನೇ ಕ್ಲಾಸ್ವರೆಗೆ ಅಷ್ಟೇ ಓದಿರುವ ಈ ಲಕ್ಷ್ಮೀದೇವಮ್ಮ ಹೇಗೆ ಸಮಾಜದ ಆರೋಗ್ಯದ ಬಗ್ಗೆ, ಪರಿಸರದ ಬಗ್ಗೆ, ಕಲೆಯ ಬಗ್ಗೆ, ಒಟ್ಟಾರೆಯಾಗಿ ಮಹಿಳಾ ಶಿಕ್ಷಣದ ಬಗ್ಗೆ ಅವರು ಹೇಗೆ ಚಿಂತಿಸಕ್ಕೆ ಸಾಧ್ಯ ಆಯಿತು ಅಂತಂದರೆ, ನಮ್ಮ ದೇಶದ ಬಹುಸಂಸ್ಕೃತಿಯ ಒಂದು ಪ್ರತಿನಿಧಿಯಾಗ್ತಾರೆ ಲಕ್ಷ್ಮೀ ದೇವಮ್ಮ. ಯಾವುದನ್ನು ನಾವು ಇವತ್ತು ಏಕಸಂಸ್ಕೃತಿ ನಮ್ಮ ಸಮಾಜದ ಮೇಲೆ ಸವಾರಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇಂಥ ನೂರಾರು ಲಕ್ಷ್ಮೀ ದೇವಮ್ಮಗಳು ಮತ್ತು ಅವರನ್ನು ನಿರೂಪಿಸುವ ಸುನಂದಮ್ಮನಂಥವರು ಮತ್ತು ಒಟ್ಟು ಈ ಜ್ಞಾನವನ್ನು ಕಟ್ಟಿಕೊಡುವಂತಹ ಒಂದು ಆಲೋಚನಾ ಮಾರ್ಗ ಇದೆಯಲ್ಲ, ಅದು ಮಾತ್ರ ನಮಗೆ ಈ ನಮ್ಮ ದೇಶಕ್ಕೆ ಭವಿಷ್ಯವನ್ನು ತೋರಿಸಬಲ್ಲದು ಅನ್ನುವಂತಹ ಒಂದು ಮಹತ್ವದ ಸಂದೇಶ ನನಗೆ ಈ ಪುಸ್ತಕ ಓದಿದಾಗ ಅನಿಸಿದ್ದು. ಯಾಕೆಂದರೆ ಕೆಲವು ಘಟನೆಗಳು ರೋಚಕವಾಗಿರೋದಿಲ್ಲ, ತುಂಬ ನರೇಶನ್ನು ಬೋರ್ ಅನಿಸ್ಬಹುದು, ಅವೆಲ್ಲ ಮುಖ್ಯ. ಒಟ್ಟು ಕೃತಿ ಏನನ್ನ ಹೇಳಕ್ಕೆ ಹೋಗ್ತಿದೆ, ಅದು ಚಲಿಸುತ್ತಿರುವ ದಾರಿ, ಟ್ರ್ಯಾಕ್ ಎಲ್ಲಿದೆ ಅನ್ನೋದೇ ಬಹುಶಃ ನನಗೇನೋ ನಮ್ಮ ಸ್ತ್ರೀವಾದಿ ವಿದ್ವತ್ ಲೋಕಕ್ಕೆ ತುಂಬ ಮುಖ್ಯವಾಗಿ ಬೇಕಾದಂಥದ್ದು. ಅಂಥ ಸ್ತ್ರೀವಾದಿ ವಿದ್ವತ್ ಲೋಕಕ್ಕೆ ಒಂದು ಅಪರೂಪದ ಕಾಣಿಕೆಯನ್ನು ನಮ್ಮ R Sunandamma ಅವರು ಕೊಟ್ಟಿದ್ದಾರೆ. ಅವರ ಆ ಜಾನಪದ ಪ್ರಜ್ಞೆ ಮತ್ತು ಅದರ ಒಲವು ಮತ್ತು ಗ್ರಾಮಗಳೇ ತುಂಬಿರುವಂತಹ ಭಾರತ ದೇಶದಲ್ಲಿ ಎಷ್ಟೊಂದು ಜ್ಞಾನವನ್ನು ನಾವು ತಳ ಸಮುದಾಯದಿಂದ, ನೆಲಮೂಲದಿಂದ ಅರಿತು ಅರಗಿಸಿಕೊಂಡು ಅದನ್ನು ದಿನನಿತ್ಯದ ಬದುಕಿಗೆ ಬಳಸ್ಕೊಳ್ಬೇಕು ಅನ್ನುವ ಅಮೂಲ್ಯ ಸಂದೇಶವನ್ನು ಕೊಡುವ ಈ ಪುಸ್ತಕ ಮತ್ತು ಇದನ್ನು ನಿರೂಪಿಸಿ ಪ್ರಕಟಿಸಿ ಇವತ್ತು ನಮಗೆ ಏನನ್ನು ಕೊಟ್ಟಿದ್ದಾರೆ ಸುನಂದಮ್ಮ ಅವರು, ಅವರನ್ನು ಪರಿಚಯಿಸುವ ವೇದಿಕೆ ಇದಲ್ಲದೆ ಇರಬಹುದು. ಆದರೆ ಅವರು ಆರೋಗ್ಯದ ಬಗ್ಗೆ ಅವರು ಎಷ್ಟೊಂದು ಬರಹಗಳನ್ನು ಅದನ್ನು ಅವರು ತಮ್ಮ ಸ್ವತಂತ್ರ ಬರಹ ಅಂತ ಅಂದ್ಕೊಳ್ಳದೆ ಇರಬಹುದು. ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಅವರು ಹನ್ನೊಂದು ಸಂಶೋಧನಾ ಪ್ರಾಜೆಕ್ಟ್ಗಳನ್ನು ಮಾಡಿದಾರಲ್ಲ, ಅವು ಪ್ರತಿಯೊಂದೂ ಕೂಡ ನಮ್ಮ ಇವಾಗ ಗಾಯತ್ರಿ ಮಾಡೋ ಪ್ರಾಜೆಕ್ಟ್ಗಿಂತ ಅವ್ರು ಮಾಡೋ ಪ್ರಾಜೆಕ್ಟು ಎಷ್ಟು ವೈವಿಧ್ಯಮಯವಾಗಿ ಮತ್ತು ಒಂದು ನೆಲಮೂಲದ ಒಂದು ಅಸ್ತಿತ್ವ ಬರುತ್ತೆ ಅನ್ನೋದಕ್ಕೆ ಅವರಿಗಿರುವ ಸವಲತ್ತು ಏನು ಅಂದರೆ, ಅವರು ಅಂತಹ ನೆಲೆಯಿಂದ ಬಂದವರು, ಅಂತಹ ಆಸಕ್ತಿಯನ್ನು ರೂಢಿಸ್ಕೊಂಡವರು ಆಗಿರೋದು ಮುಖ್ಯವಾದ ಕಾರಣ.
ಆದ್ದರಿಂದನೇ ಅವರ ದ್ವಿತ್ವ ಕಾದಂಬರಿ ನಮಗೆ ಇಷ್ಟ ಆಗತ್ತೆ. ಭರತಕಲ್ಪದಂತಹ ಕಾದಂಬರಿ ಅವರು ಬರೆದಾಗಲೂ ನಮ್ಮಲ್ಲಿ ಹಲವಾರು ಮಂದಿ ರಾಮಾಯಣ ಮಹಾಭಾರತದ ಪಾತ್ರಗಳನ್ನು ಕುರಿತು ಕಾದಂಬರಿ ಬರೆದಿದ್ರೂ ಸುನಂದಮ್ಮನ ಭರತಕಲ್ಪ ಯಾಕೆ ವಿಶಿಷ್ಟವಾಗಿ ನಿಲ್ಲುತ್ತೆ ಅಂತಂದರೆ, ಅಲ್ಲಿಯೂ ಕೂಡ ಅವರು ಜನರ ನೆಲೆಯಿಂದ ಆ ಸಮಾಜವನ್ನು, ರಾಜ್ಯಭಾರವನ್ನು, ಪ್ರಭುತ್ವವನ್ನು ಕಟ್ಕೊಡ್ತಾರೆ. ಅಂತಹ ಅವರ ಒಂದು ವಿಶಿಷ್ಟ ದೃಷ್ಟಿಕೋನದಿಂದ ನಿರೂಪಣೆಗೊಂಡಿರುವ ಈ ಪುಸ್ತಕ ಕೂಡ ಸ್ತ್ರೀವಾದಿ ವಿದ್ವತ್ತಿಗೆ ಒಂದು ಅಮೂಲ್ಯ ಕೊಡುಗೆ ಅಂತ ಹೇಳ್ತಾ, ಅವರಿಗೆ ಇಂಥ ಪುಸ್ತಕವನ್ನು ಕೊಟ್ಟಿರುವುದಕ್ಕೆ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.